ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ಮಾಹಿತಿಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ನಮ್ಮ ಜೀವನದಲ್ಲಿ ಪ್ರತಿದಿನ ನಡೆಯುವ ಲಕ್ಷಾಂತರ ಸಂಭಾಷಣೆಗಳು ಹಲೋ ಎಂದು ಕೇಳುವುದರಿಂದ ಆರಂಭವಾಗುತ್ತದೆ. ಪ್ರಪಂಚದ ಎಲ್ಲ ಮೂಲೆಯನ್ನು ಜೋಡಿಸುವ ಈ ಅದ್ಭುತ ತಂತ್ರಜ್ಞಾನ ಟೆಲಿಫೋನ್. ಇದು ನಾವು ನೀವು ಹಿಡಿಯುವ ಮೊಬೈಲ್ ಫೋನ್ನ ಮೂಲ ಕಥೆಯಾಗಿದೆ. ಮಾನವನ ಧ್ವನಿಯನ್ನು ವಿದ್ಯುತ್ ಅಲೆಗಳ ಮೂಲಕ ಸಾಗಿಸುವ ಕಲ್ಪನೆ ಹುಟ್ಟಿದ ಕಥೆಯಾಗಿದೆ. ಈ ಕಲ್ಪನೆಯ ಹಿಂದೆ ನಿಂತಿದ್ದ Alexander Graham Bell ಅವರ ಕಥೆ, ಅವರು ಹೇಗೆ ಬದುಕಿದ್ದರು, ಏನು ಕಂಡುಹಿಡಿದರು, ಏನು ತಪ್ಪಿಸಿದರು ಮತ್ತು ಅವರು ಏಕೆ ದೂರವಾಣಿಯ ತಂದೆ ಎಂಬ ಸ್ಥಾನ ಪಡೆದರು, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡೋಣ. 1847 ಸ್ಕಾಟ್ಲೆಂಡ್ ನಗರದಲ್ಲಿ ಅಲೆಕ್ಸಾಂಡರ್ ಅವರು ಜನಿಸಿದರು. ಇವರ ತಂದೆ ಅಲೆಕ್ಸಾಂಡರ್ ಮೆಲ್ವಿಲ್ ಬೆಲ್ ಮತ್ತು ತಾತ ಸ್ಪೀಚ್ ಟೀಚರ್ ಆಗಿದ್ದರು. ಧ್ವನಿಯನ್ನು ಎಷ್ಟು ದೂರ ಕಳುಹಿಸಬಹುದು, ಅಕ್ಷರಗಳನ್ನು ಹೇಗೆ ಉಚ್ಚರಿಸಬೇಕು, ಮನುಷ್ಯರು ಹೇಗೆ ಮಾತನಾಡಬೇಕು ಎಂಬುದನ್ನು ಕಲಿಸುತ್ತಿದ್ದರು. ಇದು ಬೆಲ್ ಕುಟುಂಬದ ದಿನಚರಿಯಾಗಿತ್ತು. ಆದರೆ ಬೆಲ್ಗೆ ಪ್ರೇರಣೆ ನೀಡಿದವರಲ್ಲಿ ಅತ್ಯಂತ ಮಹತ್ವರಾದವರು ಅವರ ತಾಯಿ. ಅವರು ಕರ್ಣಹೀನರು. ಅಂದರೆ Alexander Graham Bell ಅವರ ತಾಯಿಗೆ ಎರಡು ಕಿವಿ ಕೇಳಿಸುತ್ತಿರಲಿಲ್ಲ. ಗ್ರಹಂ ಬೆಲ್ ಅವರಿಗೆ ಕೇಳುವಂತೆ ಮಾಡಲು ತನ್ನ ಕೈಯಿಂದ ತಾಯಿಯ ಮುಖವನ್ನು ಹಿಡಿದು ತಾಯಿ ಮಾತನಾಡುವ ಶಬ್ದದ ತರಂಗಗಳನ್ನು ಊಹಿಸಲು ಪ್ರಯತ್ನಿಸುತ್ತಿದ್ದರು. ಈ ಒಂದು ಅನುಭವದಿಂದ ಧ್ವನಿಯನ್ನು ಕೇಳಲು ಸಾಧ್ಯವಾಗದವರಿಗೂ ಧ್ವನಿ ಕೇಳಬೇಕು ಎಂಬ ಒಂದು ದೊಡ್ಡ ದೃಷ್ಟಿಯನ್ನು ಅವರಲ್ಲಿ ಮೂಡಿಸಿತ್ತು. ಸ್ನೇಹಿತರೆ, ಧ್ವನಿ ಎಂದರೆ ನಮ್ಮ ಬಾಯಿಯಿಂದ ಬರುವ ಗಾಳಿಯಲ್ಲ, ಅದು ಒಂದು ತರಂಗ. ಗಾಳಿಯಲ್ಲಿ ಕಣಗಳನ್ನು ಅಲ್ಲಾಡಿಸಿ ಆ ಅಲ್ಲಾಡುವಿಕೆ ಮತ್ತೊಂದು ಕಣಕ್ಕೆ ತಗುಲುತ್ತದೆ. ಹೀಗೆ ತರಂಗಗಳು ಸಾಗುತ್ತದೆ. ಗ್ರಹಂ ಬೆಲ್ ಈ ಧ್ವನಿ ತರಂಗದ ಬಗ್ಗೆ ಆಶ್ಚರ್ಯಚಕಿತರಾಗಿದ್ದರು. ಅವರೇ ಕೇಳಿಕೊಂಡ ಪ್ರಶ್ನೆ, ಧ್ವನಿಯನ್ನು ಗಾಳಿ ಇಲ್ಲದೆ ವಿದ್ಯುತ್ ತಂತಿಯಲ್ಲಿ ಕಳುಹಿಸಬಹುದಾ? ಈ ಪ್ರಶ್ನೆಯೇ ಮಾನವ ಇತಿಹಾಸವನ್ನು ಬದಲಿಸಿದ ಕ್ಷಣ. ಗ್ರಹಂ ಬೆಲ್ನ ಕುಟುಂಬ ಕೆನಡಾಗೆ ವಲಸೆ ಹೋಗಿತ್ತು. ಅಲ್ಲಿ ನಿಧಾನವಾಗಿ ಗ್ರಹಂ ಬೆಲ್ ಶಿಕ್ಷಕ, ಸಂಶೋಧಕ, ಉಪನ್ಯಾಸಕನಾಗಿ ಬೆಳೆಯುತ್ತಾ ಹೋದರು. ಅವರಿಗೆ ಡೆಫ್ ಮಕ್ಕಳಿಗೆ, ಅಂದರೆ ಕಿವಿ ಕೇಳದ ಮಕ್ಕಳಿಗೆ ಕಲಿಸುವುದು ಅವರ ಬದುಕಿನ ಮುಖ್ಯ ಗುರಿಯಾಗಿತ್ತು. ಅವರು ಹೇಳುತ್ತಿದ್ದರು, "If I can find the science behind sound, I can give the gift of voice to those who cannot hear." ಸ್ನೇಹಿತರೆ, ಇದೇ ಉದ್ದೇಶ ಅವರನ್ನು ಪ್ರಯೋಗಾಲಯಕ್ಕೆ ಕರೆದುಕೊಂಡು ಹೋಗಿತ್ತು. ಗ್ರಹಂ ಬೆಲ್ ಕಂಟಿನ್ಯೂಸ್ ಎಕ್ಸ್ಪೆರಿಮೆಂಟ್ ಮಾಡುತ್ತಿದ್ದರು. ಚಿಕ್ಕ ಕ್ಯಾಂಪಸ್, ತಂತಿಗಳು, ಲೋಹದ ಪರದೆಯಲ್ಲಿ ಅವರು ಹಲವು ಯಂತ್ರಗಳನ್ನು ರಚಿಸಿದ್ದರು. ಎಲೆಕ್ಟ್ರಿಕಲ್ ಸಿಗ್ನಲ್ ಅನ್ನು ಸೌಂಡ್ ಸಿಗ್ನಲ್ ಆಗಿ ಪರಿವರ್ತಿಸುವ ಯಂತ್ರ ರಚಿಸುವ ಉದ್ದೇಶ ಅವರದಾಗಿತ್ತು. ಆದರೆ ಅವರಿಗೆ ಅಲ್ಲೊಂದು ಸಮಸ್ಯೆ ಇತ್ತು. ಅವರು ಒಬ್ಬ ವಿಜ್ಞಾನಿ, ಆದರೆ ಅವರಿಗೆ ಸಾಕಷ್ಟು ತಾಂತ್ರಿಕ ಜ್ಞಾನ ಇರಲಿಲ್ಲ. ಇದೇ ಕಾರಣಕ್ಕೆ ಅವರು ಥಾಮಸ್ ವಾಟ್ಸನ್ ಎಂಬ ಯಂತ್ರಜ್ಞಾನಿಯ ಬಳಿಗೆ ಹೋಗಿ ಸಹಾಯ ಕೇಳಿದರು. ಥಾಮಸ್ ವಾಟ್ಸನ್ ಮತ್ತು ಗ್ರಹಂ ಬೆಲ್ ಇಬ್ಬರು ಸೇರಿ ಧ್ವನಿಯನ್ನು ತಂತಿಗಳಲ್ಲಿ ಕಳುಹಿಸಲು ಪ್ರಯೋಗ ಆರಂಭಿಸಿ ಹಲವು ರಾತ್ರಿಗಳನ್ನು ಕಳೆದರು. ಈ ಪ್ರಯೋಗದಿಂದ ಅವರು ಎಲೆಕ್ಟ್ರಾನಿಕ್ ವೇವ್ಸ್ ಮತ್ತು ವೈಬ್ರೇಟಿಂಗ್ ಮೆಂಬ್ರೇನ್ ನಡುವೆ ಸಾಧ್ಯತೆಯನ್ನು ಕಂಡುಕೊಂಡರು. 1876 ಮಾರ್ಚ್ 10 ಗ್ರಹಾಂ ಬೆಲ್ ಒಂದು ಯಂತ್ರದ ಮೇಲೆ ಅಕಸ್ಮಾತ್ ಆಗಿ ನೀರು ಚೆಲ್ಲಿದರು. ಇದರಿಂದ ಗಾಬರಿಯಾಗಿ ವಾಟ್ಸನ್ ಕರೆಯಲು ಮುಂದಾದರು. "Mister Watson, come here, I want to see you." Watson ಮುಂದಿನ ರೂಮಿನಲ್ಲಿ ಇದ್ದರು. ಅವರಿಗೆ ಸ್ಪಷ್ಟವಾಗಿ ಕೇಳಿಸಿತ್ತು. ಅವರು ಓಡಿಕೊಂಡು ಒಳಬಂದು ಹೇಳಿದರು, "I hear you, I hear your voice clearly" ಎಂದು ಹೇಳಿದರು. ಆ ಕ್ಷಣ ಮಾನವ ಇತಿಹಾಸದ ಮೊದಲ ಬಾರಿಗೆ ದೂರದಲ್ಲಿರುವ ಇಬ್ಬರು ಸ್ವಂತ ಧ್ವನಿಯಲ್ಲಿ ಮಾತನಾಡಿದ್ದರು. ಗ್ರಹಂ ಬೆಲ್ ಟೆಲಿಫೋನ್ ಆವಿಷ್ಕಾರಕ್ಕೆ ಪೇಟೆಂಟ್ ಪಡೆದುಕೊಂಡ ದಿನ. ಇನ್ನೊಬ್ಬ ಸಂಶೋಧಕರಾದ ಎಲಿಶ್ ಗ್ರೇ ಕೂಡ ಇದೇ ಯಂತ್ರ ಹೋಲುವ ಚಿತ್ರೀಕರಣವನ್ನು ಸಲ್ಲಿಸಿದ್ದ. ಸ್ನೇಹಿತರೆ, ಇಂದಿಗೂ ಜಗತ್ತಿನಲ್ಲಿ ಇದೇ ವಿಷಯವಾಗಿ ವಿವಾದಗಳು ಇವೆ. ಬಹುಶಃ ಇಬ್ಬರಿಗೂ ಒಂದೇ ಸಮಯದಲ್ಲಿ ಐಡಿಯಾ ಬಂದಿರಬಹುದು. ಆದರೆ ಕಾನೂನು ಪ್ರಕಾರ ಪೇಟೆಂಟ್ ಬೆಲ್ಗೆ ಸಿಕ್ಕಿತು. ಇದು ಅವರ ವೈಜ್ಞಾನಿಕ ಬದುಕನ್ನು ವಿಶ್ವ ಪರಿಚಿತ ಮಾಡಿತ್ತು. ಗ್ರಹಂ ಬೆಲ್ ಟೆಲಿಫೋನ್ ಕಂಪನಿಯನ್ನು ಸ್ಥಾಪಿಸಿದ್ದರು. ಈ ಕಂಪನಿಯ ನಂತರ ಜಗತ್ತು ಅತಿ ದೊಡ್ಡ ಸಂವಹನ ಸಂಸ್ಥೆ AT&T ಆಗಿ ಬದಲಾವಣೆ ಕಂಡಿತ್ತು. 1860ರಲ್ಲಿ ಪ್ರಪಂಚದ ಆಚೆ ಪತ್ರ ಬರೆದವರು ವಾರಗಟ್ಟಲೆ ಕಾಯ್ದು ಇರುತ್ತಿದ್ದರು. ಆದರೆ 1880ರ ದಶಕದಲ್ಲಿ ಪ್ರಪಂಚದಲ್ಲಿ ಒಂದು ಲೋಹದ ಸಾಧನ ಹಿಡಿದು ಯಾರು ಯಾರಿಗೆ ಬೇಕಾದರೂ ಕಾಲ್ ಮಾಡಬಹುದಾಗಿತ್ತು. ಇದು ಅಂದಿನ ದಿನಗಳಲ್ಲಿ ಅತಿ ದೊಡ್ಡ ರೆವಲ್ಯೂಷನ್ ಆಗಿತ್ತು. ಟೆಲಿಫೋನ್ನ ನಂತರ ಗ್ರಹಂ ಬೆಲ್ ಅಲ್ಲೇ ನಿಲ್ಲಲಿಲ್ಲ. ಅವರ ಕುತೂಹಲ ವಿಶ್ವದ ಎಲ್ಲೆಡೆ ಓಡಾಡಿತ್ತು. ಮೆಟಲ್ ಡಿಟೆಕ್ಟರ್ನ ಪ್ರಾರಂಭಿಕ ರೂಪ. ಅಮೆರಿಕದ ಅಧ್ಯಕ್ಷ ಜೇಮ್ಸ್ ಗಾರ್ಫೀಲ್ಡ್ ಗುಂಡಿಗೆ ಬಲಿಯಾದಾಗ ಬೆಲ್ ಗುಂಡಿನ ಸ್ಥಳ ಪತ್ತೆ ಹಚ್ಚುವ ಯಂತ್ರ ನಿರ್ಮಿಸಿದ್ದರು. ಆದರೆ ಅದು ತಪ್ಪಾಗಿತ್ತು. ಬೆಡ್ ಮೆಟಲ್ ಫ್ರೇಮ್ನ ಕಾರಣದಿಂದ ಅದು ಯಶಸ್ವಿಯಾಗಲಿಲ್ಲ. ಆದರೆ ಇದೇ ಪ್ರಯೋಗ ಭವಿಷ್ಯದಲ್ಲಿ ಮೆಟಲ್ ಡಿಟೆಕ್ಟರ್ ಹುಟ್ಟಿಗೆ ಕಾರಣವಾಗಿತ್ತು. ಹೈಡ್ರೋಫೋಲಿ ಬೋಟ್ಸ್ ನೀರಿನ ಮೇಲೆ ವೇಗವಾಗಿ ಓಡುವ ಬೋಟ್ಗಳ ಸಂಶೋಧನೆಯಾಗಿತ್ತು. ಏರೋನಾಟಿಕ್ಸ್ ವಿಮಾನಗಳ ಪ್ರಾರಂಭಿಕ ರಚನೆಯಲ್ಲಿ ಕೂಡ ಭಾಗವಹಿಸಿದ್ದರು. ಆಡಿಯಾಲಜಿ ಕರ್ಣಹೀನರಿಗೆ ಮಾತು ಕೇಳುವ ವಿಧಾನವನ್ನು ಕಲಿಸುವ ವಿಧಾನವಾಗಿದೆ. ಈ ಎಲ್ಲವುದರುಗಳಲ್ಲೂ ಗ್ರಹಂ ಬೆಲ್ ಅವರ ಕೊಡುಗೆ ಹೆಚ್ಚು. ಸ್ನೇಹಿತರೆ, ನಾವು ಇಲ್ಲಿ ಯೋಚಿಸಬೇಕಾದ ವಿಚಾರ, ನಮ್ಮ ಮೊಬೈಲ್ಗಳಲ್ಲಿ WhatsApp call, Zoom meeting, YouTube, internet calls ಹಾಗೂ ಅಲೆಕ್ಸಾ, ಸಿರಿ ಇವೆಲ್ಲ ಧ್ವನಿ ಸಂವಹನಗಳು. ಈ ಎಲ್ಲದಕ್ಕೂ ಮೂಲ ಗ್ರಹಂ ಬೆಲ್ ಬಳಸಿದ ಒಂದು ಚಿಕ್ಕ ಕಲ್ಪನೆಯಾಗಿದೆ. ಧ್ವನಿಯನ್ನು ವಿದ್ಯುತ್ ಸಿಗ್ನಲ್ ಆಗಿ ಕಳುಹಿಸಬಹುದು. ಇದು ಒಂದು ಸಾಧಾರಣ ಪ್ರಕ್ರಿಯೆ, ಆದರೆ ಕ್ರಾಂತಿ ತಂದ ವಿಷಯವಾಗಿದೆ. 1922 ಗ್ರಹಂ ಬೆಲ್ ಕೆನಡಾದಲ್ಲಿ ನಿಧನರಾದರು. ಅವರಿಗೆ ಗೌರವಾರ್ಥ ಅಮೆರಿಕಾದಾದ್ಯಂತ ಟೆಲಿಫೋನ್ ಲೈನ್ಸ್ ಒಂದು ನಿಮಿಷ ಮೌನಗೊಂಡಿದ್ದವು. ಯಾವ ರಿಂಗ್ ಕೂಡ ಕೇಳಿಸಲಿಲ್ಲ. ಮಾತನ್ನೇ ಕಂಡುಹಿಡಿದ ಮನುಷ್ಯನಿಗೆ ಮಾತುಗಳಿಂದಲೇ ವಿದಾಯ ನೀಡಲಾಯಿತು. ಗ್ರಹಂ ಬೆಲ್ ತಮ್ಮ ಜೀವನದಲ್ಲಿ ಸಂಭಾಷಣೆಯನ್ನು ಹೆಚ್ಚು ಪ್ರೀತಿಸುತ್ತಿದ್ದರು.
ಆದರೆ ವೈಜ್ಞಾನಿಕ ಲೋಕದ ಒಂದು ವಿಚಿತ್ರ ವಿಸ್ಮಯವೆಂದರೆ ಗ್ರಹಾಂ ಬೆಲ್ ಅವರು ರೇಡಿಯೋ ಕಮ್ಯುನಿಕೇಶನ್ಗೆ ತುಂಬಾ ವಿರೋಧಿಯಾಗಿದ್ದರು. ಅವರು ಭಾವಿಸಿದ್ದರು ವೈರ್ಲೆಸ್ ಟ್ರಾನ್ಸ್ಮಿಷನ್ ಒಂದು ಮಾಯಾ ಕಲ್ಪನೆ. ಆದರೆ ಮಾರ್ಕೋನಿ, ಟೆಸ್ಲಾ ಮುಂತಾದವರು ಅದೇ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ದರು. ಹೀಗಾಗಿ ವೈಜ್ಞಾನಿಕ ಜಗತ್ತಿನಲ್ಲಿಯೂ ತಪ್ಪು ಕಲ್ಪನೆಗಳಿರುತ್ತವೆ. ಗ್ರಹಾಂ ಬೆಲ್ ಕೇವಲ ಟೆಲಿಫೋನ್ ಆವಿಷ್ಕಾರ ಮಾಡಿದ ವ್ಯಕ್ತಿ ಅಲ್ಲ, ಅವರು ಧ್ವನಿಯನ್ನು ಸಂಪರ್ಕಿಸಿದ ಕೇಂದ್ರ ಬಿಂದು ಮಾಡಿದ್ದರು. ನಮ್ಮ ಸಮಾಜ, ಕುಟುಂಬಗಳಿಗೆ ಕರೆ, ವ್ಯಾಪಾರ, ಆಂಬ್ಯುಲೆನ್ಸ್ ಕರೆ, ಸಮಾಜ ಸಂಪರ್ಕ ಇವೆಲ್ಲವೂ ಗ್ರಹಾಂ ಬೆಲ್ ಅವರ ಕಲ್ಪನೆಯ ಮುಂದುವರಿದ ರೂಪಗಳೇ ಆಗಿವೆ. ಅವರು ಕಂಡುಹಿಡಿದ ಕಲ್ಪನೆಗಳಿಲ್ಲದಿದ್ದರೆ ಈಗಿನ ಪ್ರಪಂಚ ಕ್ವಾಂಟಮ್ ಕಮ್ಯುನಿಕೇಶನ್ಗೂ ತಲುಪುತ್ತಿರಲಿಲ್ಲ. ಸ್ನೇಹಿತರೆ, ಗ್ರಹಾಂ ಬೆಲ್ ಅವರ ಜೀವನ ಒಂದು ಪ್ರಶ್ನೆಯಿಂದ ಆರಂಭವಾಯಿತು. ಮಾನವ ಧ್ವನಿ ಹೇಗೆ ಕೆಲಸ ಮಾಡುತ್ತದೆ? ಆ ಪ್ರಶ್ನೆಯೇ ಮತ್ತೊಂದು ಪ್ರಶ್ನೆಗೆ ದಾರಿ ತೋರಿತ್ತು. ಈ ಧ್ವನಿಯನ್ನು ಕಳುಹಿಸಲು ಮತ್ತೊಂದು ಮಾರ್ಗ ಏನು? ಅದಕ್ಕೆ ಉತ್ತರ ಕೊಡಲು ಅವರು ಕಂಡುಹಿಡಿದ ಒಂದು ಸಾಧನ ಎರಡು ತಂತಿಗಳು, ಎರಡು ಪರದೆಗಳು. ಇತಿಹಾಸ ಸೃಷ್ಟಿಸಲು ಒಂದು ಶಬ್ದ. ಸ್ನೇಹಿತರೆ, ನಮ್ಮ ಮಾತು, ನಮ್ಮ ಧ್ವನಿ, ನಮ್ಮ ಸಂಪರ್ಕ ಇವೆಲ್ಲವನ್ನು ದೂರದಲ್ಲಿ ಕೂತಿರುವವರಿಗೆ ತಲುಪಿಸಲು ಗ್ರಹಾಂ ಬೆಲ್ ಸ್ವಲ್ಪ ಧೈರ್ಯ, ಸ್ವಲ್ಪ ಕುತೂಹಲ, ಸ್ವಲ್ಪ ಮಾನವೀಯತೆಯನ್ನು ಬಳಸಿದ್ದರು. ಕೆಲವೊಮ್ಮೆ ಲ್ಯಾಬ್ಗಳಲ್ಲಿರುವ ಸೂತ್ರಗಳಲ್ಲೇ ಅಲ್ಲ, ಅದು ಒಬ್ಬ ಮನುಷ್ಯನಿಗೆ ಕೇಳಲಾಗದ ತಾಯಿಯನ್ನು ಕೇಳಿಸುವ ಪ್ರಯತ್ನದಿಂದಲೂ ಪ್ರಾರಂಭವಾಗಬಹುದು. ಇದು ಮಾನವನ ಕ್ಯೂರಿಯಾಸಿಟಿಯ ಶಕ್ತಿಯಾಗಿದೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇನ್ನೊಂದು ಕುತೂಹಲಕಾರಿ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.